ತಾತ್ಸಾರವಾಗಿ ಏನೋ ಒಂದು ಹೇಳ್ತಾ ಇರುವಾಗ ತಾತ್ಸಾರವಾಗಿ ಅಳುವಂತ ಭಾವನೆ. ಆ ವಯಸ್ಸು ಹಂಗೆ ಇರುತ್ತೆ ಅಂತ. ನಿಮ್ಮ ವಯಸ್ಸಲ್ಲಿ ನಾವು ಹಂಗೆ ಆಡಿದ್ದೀವಿ, ಬಟ್ ನಾವೀಗ ಅನುಭವಿಸಿ ನಾವು ಹೇಳ್ತಾ ಇದ್ದೀವಿ. ಆ ಮೂವತ್ತು ವರ್ಷದ ಅನುಭವದ ಮಾತಿದೆಯಲ್ಲ, ಅದು ಬೇಕದು ನಿಮ್ಮ ಭವಿಷ್ಯಕ್ಕೆ. ಆರೋಗ್ಯ ಅನ್ನೋ ವಿಚಾರಕ್ಕೆ ಬಂದಾಗ ದಯಮಾಡಿ ಒಂದು ನಿಮ್ಮಲ್ಲಿ ಒಂದು ಸಣ್ಣ ಸಲಹೆ ಮಾಡೋಕ್ಕೆ ಬಯಸ್ತೀನಿ. ನಮ್ಮ ಮನೇಲೂ ಎರಡು ಮಕ್ಕಳಿದ್ದಾವೆ ನಮಗೆ, ಹೆಣ್ಣು ಮಕ್ಕಳು, ದೊಡ್ಡವರು ಎಲ್ಲ ಹೇಗಿದ್ದಾರೆ, ಹೆಂಗಸರೆಲ್ಲ. ಸಮಾಜ ಸ್ವಾಸ್ಥ್ಯವನ್ನು ಕಾಪಾಡುವಂಥದ್ದು. ಯಾಕಂದ್ರೆ ಇವತ್ತು ಹೆಂಗಾಗಿದೆ ಅಂದ್ರೆ ಶಿಕ್ಷಣ ಮತ್ತು ಆರೋಗ್ಯ ಎರಡು ದೇಶವನ್ನು ಕಿತ್ತು ತಿಂತಾ ಇರುವಂತಹ ಸಮಸ್ಯೆ. ಶಿಕ್ಷಣ ಮತ್ತೆ ಆರೋಗ್ಯ. ಬಹಳ ಖುಷಿ ಆಯ್ತು ನಿಮ್ ಶಾಲೆ ಕ್ಲಾಸ್ ರೂಮ್ ನೋಡು, ಅಯ್ಯೋ ರಿಯಲಿ ತುಂಬಾ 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 ಆನಂದ ಅನುಭವಿಸ್ತಾ ಇದ್ದೀನಿ. ಯಾಕಂದ್ರೆ ಒಂದು ಸರ್ಕಾರಿ ಶಾಲೆ ಈ ಮಟ್ಟಕ್ಕೆ ಆಗಿದೆಯಾ ಅಂತ. ಅನ್ಯತಾ ಭಾವಿಸ್ಬೇಡಿ, ಈ ಶಾಲೆಯಲ್ಲಿ ಓದ್ತಾ ಇದ್ದ ಹೆಣ್ಮಕ್ಳಿಂದ ನಾನು ಲವ್ ಮ್ಯಾರೇಜ್ ಆಗಿ ಮದುವೆ ಆಗಿ ನನಗೆ ಗೊತ್ತು. ನಾನು ಕೂಡ ನನ್ನ ಮನೆಯವ್ರನ್ನ ಹುಡ್ಕೊಂಡು ಇಲ್ಲಿ ಬರ್ಬೇಕಾದ್ರೆ, ಯಾಕಂದ್ರೆ ಲವ್ ಮ್ಯಾರೇಜ್ ಆದೆ, ಫೋಟೋಗ್ರಾಫರ್ ಆದೆ, ಅದಾದ್ಮೇಲೆ ಬೇಕರಿಗೆ ಬಂದೆ, ಹಂತ ಹಂತ ಹಂತವಾಗಿ ಬೆಳೆದು ಬಂದು ನಾನು ಮನೇಲಿ ಕೂಡ ಹೆಣ್ಮಕ್ಳು ಇರೋದ್ರಿಂದ ಈ ನಿಮ್ಮ ಮ- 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 ನಿಮ್ಮ ಬಳಿ ಈ ಮಾತನ್ನ ಹೇಳಿಕ್ ಬಯಸ್ತೇನೆ. ಮೋದಿ ಮೆಡಿಕಲ್ ಶಾಪ್ ಅಂತ ಕೇಳಿರ್ಬೋದು. ಅಲ್ಲಿ ಹೆಣ್ಮಕ್ಳುಗಳಿಗೆ ಸ್ಯಾನಿಟೈಸ್ ನ್ಯಾಪ್ಕಿನ್ ಏನ್ ಸಿಗುತ್ತೆ, ಕೇವಲ ಒಂದು ರೂಪಾಯಿ ದೊರೀತಾ ಇದೆ, ಕೇವಲ ಒಂದು ರೂಪಾಯಿ. ಮೆಡಿಕಲ್ ಮಾಫಿಯಾ ಅಂತ ಯಾಕೆ ಹೇಳಿದೆ ಅಂತಂದ್ರೆ, ಅದೇ ಸ್ಯಾನಿಟೈಸ್ ನ್ಯಾಪ್ಕಿನ್ ಇವತ್ತು ಹೊರಗಡೆ ಮೆಡಿಕಲ್ ಶಾಪಲ್ಲಿ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಆಗ್ತದೆ. ಅದು ಕೇವಲ ಒಂದು ರೂಪಾಯಿ ಸಿಗ್ತದೆ, ಆರೋಗ್ಯಕರವಾಗಿರುತ್ತೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅದು ಡಿಸ್ಪೋಸಬಲ್, ಮಣ್ಣಿಗೆ ಹೋಗಿ ಸೇರಿದ ತಕ್ಷಣ ಅಂದ್ರೆ ಕೆಲವೇ ದಿನಗಳಲ್ಲಿ ಅದು ಮಣ್ಣಾಗಿ ಬದಲಾಗ್ತದೆ. ಹಂಗೆ ಆರೋಗ್ಯ ಮತ್ತು ಶಿಕ್ಷಣ. ನಾನು ಎಲ್ಲಾ ಪಕ್ಷದವ್ರಿಗೂ, ಎಲ್ಲಾ ರಾಜಕೀಯ ಪಕ್ಷದವ್ರಿಗೂ ಏನ್ ಹೇಳ್ತೇನೆ ಅಂದ್ರೆ, ನೀವು ಏನು ಕೊಡ್ಬೇಡ್ರಿ ಪಕ್ಷ, ಕೊಡೋದಿದ್ದು ಎರಡೇ ಫ್ರೀ ಆಗಿ ಕೊಡ್ರಿ, ಶಿಕ್ಷಣ ಮತ್ತೆ ಆರೋಗ್ಯ. ನನ್ನ ದೇಶ ಎಲ್ಲೋ ಹೋಗ್ತದೆ. ಇವೆರಡು ಫ್ರೀ ಸಿಕ್ಕಿದ್ರೆ ಸಾಕು ನಮಗೆ. ಎಷ್ಟು ಖುಷಿ ಆಗ್ತದೆ ನೋಡಿ ಸರ್ಕಾರಿ ಶಾಲೆ. ಇನ್ನಷ್ಟು ಬೆಳಿಬೇಕು ನಮ್ಮ ಸರ್ಕಾರಿ ಶಾಲೆಗೆ. ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ಇರುವಷ್ಟು ಜಾಗ, ಈಗ ಇಷ್ಟೊಂದು ಕಾಲೇಜ್ಗಳಿದೆಯಲ್ಲ, ನಿಮ್ಮ ಶಾಲಾ ಕಾಲೇಜ್ಗೆ ಇರುವಷ್ಟು ಜಾಗ ಪ್ರೈವೇಟ್ ಕಾಲೇಜ್ಗಳಲ್ಲಿ ಇದೆಯಾ? ಸುಮ್ಮನೆ ಒಮ್ಮೆ ಹೋಗಿ ಸರ್ಚ್ ಮಾಡಿ ಬನ್ನಿ, ಎಷ್ಟು ದೊಡ್ಡ ಕ್ಯಾಂಪಸ್ ನಿಮ್ದು ಹುಡುಗಾಟನ ಅಂತ. ಸರ್ಕಾರಿ ಶಾಲೆಗಳು ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು, ಅದಕ್ಕೆ ಸರ್ಕಾರಗಳ ಚಿಂತನೆ ಇರಬೇಕು, ಯಾವುದೋ ಪುಕ್ಷಾಟೆ ಬಗ್ಗೆಗಳಿಗಲ್ಲ. ಸರ್ಕಾರಿ ಹಾಸ್ಪಿಟಲ್ಗಳು ಹೆಚ್ಚು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ಯಾವುದೋ ಪುಕ್ಷಾಟೆ ಬಗ್ಗೆಗಳಲ್ಲ. ಯಾವುದೋ ಒಂದು ಹೆರಿಗೆ ಆಸ್ಪತ್ರೆ ಆಗಿದೆ ಮಲ್ಲಿಗೆ ಹತ್ರ ಅಥವಾ ಡಾಕ್ಟರ್ ಸುದರ್ಶನ್ ಸರ್, ದಯಮಾಡಿ ಮನೆಯ ಹೆಣ್ಣುಮಕ್ಳು ಇರ್ತಾರೆ, ಅಕ್ಕಪಕ್ಕ ಹೆಣ್ಣುಮಕ್ಳು ಇರ್ತಾರೆ, ತುಂಬಾ ಸುಸಜ್ಜಿತವಾಗಿ ಫ್ರೀಯಾಗಿ ಹೆರಿಗೆ ಆಸ್ಪತ್ರೆ ಆಗಿದೆ. ಸುಮ್ಮನೆ ಪ್ರೈವೇಟೈಸೇಷನ್ ಹೋಗಿ ಹೋಗಿ ಮನೆಯ ದುಡ್ಡನ್ನು ವೇಸ್ಟ್ ಮಾಡದೆ ಬ- ಮಾಡುವಂತ ಪ್ರಯತ್ನ ಮಾಡ್ಬೇಕು. ಯಾಕಂದ್ರೆ ನನ್ನ ತಮ್ಮನೂ ಒಬ್ಬ ಡಾಕ್ಟರು, ಇದೇ ಮಂಡ್ಯ ಮೆಡಿಕಲ್ ಕಾಲೇಜಲ್ಲಿ ಅವರು ಒಬ್ರು ಡಾಕ್ಟ್ರು, ನನ್ನ ತಂದೆ ಒಬ್ಬ ಡಾಕ್ಟ್ರು, ನಾನೊಬ್ಬ ಡಾಕ್ಟ್ರು ತಂದೆ, ಆ, ನಮ್ಮ ಅಣ್ಣನ ಮಗಳು ಕೂಡ ಡಾಕ್ಟ್ರು, ಇಡೀ ಡಾಕ್ಟ್ರು ಫ್ಯಾಮಿಲಿ ಅವರಾಗಿ ಹೇಳ್ತಾ ಇದ್ದೇನೆ, ಸರ್ಕಾರಿ ಸಾಲ ಸ- ಆಸ್ಪತ್ರೆಗಳ ಸವಲತ್ತನ್ನು ಬಳಸಬೇ ಬಳಸ್ಕೊಳ್ಳಿ. ತುಂಬಾ ಒಳ್ಳೊಳ್ಳೆ ಡಾಕ್ಟರ್ ಇದ್ದಾರೆ. ತುಂಬಾ ಕೇವಲವಾಗಿ ನೋಡುವಂಥದ್ದು ಆಗ್ತದೆ ಸರ್ಕಾರಿ ಡಾಕ್ಟರ್ ಅಂತಂದ್ರೆ. ಎಲ್ಲ ಒಳ್ಳೊಳ್ಳೆ ಡಾಕ್ಟರ್ಗಳು ಸರ್ಕಾರಿ ಹಾಸ್ಪಿಟಲ್ಗಳಿದೆ, ಅಂತದನ್ನ ಬಳಸ್ಕೊಳ್ಳಿ. ಆರೋಗ್ಯನ ನೀಟಾಗಿ ಇಟ್ಕೊಳ್ಳಿ. ಬೆಳಗ್ಗೆ ರಾತ್ರಿ ಎರಡು ಟೈಮ್ ಹಲ್ಲುಜ್ಕೊಳ್ಳಿ. ನೆಟ್ಟಗೆ ಹಲ್ಲುಜ್ಜಿ ನಾನು ಅಲ್ಲಿ ಇವತ್ತಿಂಗೆ ಆಗ್ತಾ ಇರಲಿಲ್ಲ.
ಹಾಗಾಗಿ ದಯಮಾಡಿ ದೊಡ್ಡವರು ಹೇಳ್ಬೇಕಾದ್ರೆ ದಯಮಾಡಿ ಅನ್ಯತಾ ಭಾವಿಸ್ಬೇಡಿ. ತಲೆದೂಗಿ ಕೇಳಿ ಕೇ- ಒಳಗೊಳಗೆ ಏನಿರ್ತದೆ ಮೈಂಡ್ ಮೈಂಡ್ ಒಳಗೆ ತೆಗೆದಾಕದ ವಸ್ತುನ ಜೋಡಿಸ್ಕೊಳ್ಳೋದ, ನಮ್ಮ ಜೀವನ ಉಜ್ವಲ ಮಾಡ್ಕೊಳ್ಳೋದ. ನಿಮ್ಮ ವಯಸ್ಸಿನಲ್ಲಿ ಸರಿ ಪಾಠ ಕೇಳಿದ್ರೆ ನಾವಿವತ್ತು ಇನ್ನೂ ಮಟ್ಟಕ್ಕೆ ಬೆಳೆ ದೊಡ್ಡ ಮಟ್ಟದಲ್ಲಿ ಬೆಳೀತಿದ್ನೇನೋ ನಮ್ಮ ಭಾವನೆಯನ್ನ ಮತ್ತೆ ಹೇಳ್ತಾ, ಇಂಥ ಒಂದು ಪುಟ್ಟ ಕಾರ್ಯಕ್ರಮಕ್ಕೆ ನಮ್ಮನ್ನು ಜೋಡಿಸ್ಕೊಂಡು ಅದರ ಅದರಲ್ಲೂ ಕೂಡ ವೈದ್ಯಕೀಯ ಶಿಕ್ಷಣ ಕ್ಷೇತ್ರಕ್ಕೆ ಆ, ಸೇವೆ ಸಲ್ಲಿಸ್ತಾ ಇರೋದು ಸುದರ್ಶನ್ ಸರ್ ಅಂತ ಅವರಿಗೆ ಸನ್ಮಾನ ಮಾಡ್ತಾ ಇರೋದು ನಮ್ಮ ನಮ್ಮ ಸಂಸ್ಥೆಗೆ, ನನಗೆ ಮತ್ತು ನಮ್ಮ ಲೋಕೇಶ್ ಅವರಿಗೆ ತುಂಬ ಆನಂದ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳಿ ಬಯಸ್ತೀನಿ. ಧನ್ಯವಾದ ಸ್ನೇಹಿತರೆ.